ಕೂಡ
ಫುಲ್ ಸ್ಟಾಪು ಗಿಲು ಸ್ಟಾಪು ಯಾವ ಸ್ಟಾಪು ಇಲ್ಲ, ಯಾವ ಸ್ಟಾಪು ಇಲ್ಲ.
ಹಾಂ ಓಕೆ,
ಅನಾಮಿಕ ಅಸಲಿನ ನಕಲಿನ ಸೋಮವಾರ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಒಂದಷ್ಟು ಜನ ಡೆಫಿನೆಟ್ಲಿ he is right ಅಂತಿದ್ದಾರೆ, definitely he is right.
ಹ್ಮ್ ಹ್ಮ್ is right ಅಂತ. ಇನ್ನು ಕೆಲವರು ರಾಂಗ್ is wrong.
ಇನ್ನು ಕೆಲವರು definitely he is wrong ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು,
ರೈಟಾ ರಾಂಗ ನೀವು ಹೇಳಿ.
ಅದೇ ಗೊತ್ತಿಲ್ವಲ್ಲ, We can't judge, ನಾವು ಹಂಗೆಲ್ಲ ಜಡ್ಜ್ ಮಾಡೋಕ್ಕಾಗಲ್ವಲ್ಲ.
ಆ ನಾವೇನು ನೀವೇನು ಜಡ್ಜಾ ಇಲ್ಲ ನಾವೇನು ಕೋರ್ಟಾ? ನಾವು ಜಡ್ಜ್ ಮಾಡೋಕ್ಕಾಗಲ್ಲ, ಅದು ಎಸ್ ಐ ಟಿ ಅವರು ಹೇಳ್ಬೇಕು.
ಹಾಂ,
ಅದು ನಿಮ್ಮ ಅಭಿಪ್ರಾಯ ಏನಿರ್ಬೋದು?
ಅದೇ ಅದೇ
ಅಭಿಪ್ರಾಯ ಹೇಳ್ಬೋದು.
ಅದು ಹೆಂಗೆ ಹೇಳೋಕ್ಕಾಗುತ್ತೆ ದಿವಿತ್, ಮೇ ಬಿ ಇರ್ಬೋದು ಅನ್ಸುತ್ತೆ.
Article nineteen freedom of speech.
ಇಲ್ಲ ಇಲ್ಲ ಇಲ್ಲ, Freedom of speech ಇದೆ, ಬಟ್ ನೋಡ್ತಾ ಇದ್ರೆ ಎಲ್ಲೊಂದು ಕಡೆ ಇರ್ಬೋದೇನೋ.
ಹ್ಞೂ ಹ್ಞೂ
ಅಂದರೆ ನೂರು ಕಲ್ಲು ಹೊಡೆದಿದ್ದಾರೆ, ಮೇ ಬಿ ಒಂದು ಎರಡಾದರೂ ಸಿಕ್ಕೇ ಸಿಗ್ಬೋದು ಅಂತ ಅನಿಸ್ತಿದೆ.
ಹಾಂ
ಈಗಾಗಲೇ ಆರನೇ ಸ್ಪಾಟಲ್ಲಿ ಒಂದು ಸಿಕ್ಕಿದೆ, ಮೇ ಬಿ ಹುಡುಕಿದ್ರೆ ಇನ್ನೊಂದು ಎರಡು ಮೂರು ಸಿಗ್ಬೋದೇನೋ ಅಂತ ಅನಿಸ್ತಿದೆ.
ಹ್ಞೂ ಹಾಂ ಹುಡುಕ್ತಾರೆ ಅಂತ ಅನ್ನಿಸ್ತಾ ಇದೆಯಾ ನಿಮಗೆ?
ನೋಡೋಣ, ಸೋಮವಾರ ಆದ ನಂತರ ಗೊತ್ತಾಗುತ್ತೆ.
ನನಗನ್ಸುತ್ತೆ ಬಹುತೇಕ ಶೋಧ ಕಾರ್ಯವನ್ನ ಚಂದ್ರಕಲಾ ಸ್ಟಾಪ್ ಮಾಡೋ ಸಾಧ್ಯತೆ ಇದೆ.
ಹ್ಞೂ ಸ್ಟಾಪ್ ಮಾಡೇ ಬಿಡ್ತಾರಾ ಹಾಗಾದರೆ?
ಎಸ್, ಮಾಡಬಹುದು ಸಾಧ್ಯತೆ ಅಂತ ಹೇಳಿದ್ ನಾನು, ಮಾಡಬಹುದು, ಗೊತ್ತಿಲ್ಲ.
ಮಾಡ ಗೊತ್ತಾಯ್ತು. ಹಾಂ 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 ಹ್ಞೂ
ಯಾಕಂದ್ರೆ ಅಲ್ಲ, ನಾನು ಹೇಳ್ತಿರೋದು ತೂಕ ಸ್ವಲ್ಪ ಆ ಕಡೆಗೆ ಜಾಸ್ತಿ ಇದೆ ಅಂತ. ತೂಕ ಸ್ವಲ್ಪ ಆ ಕಡೆಗೆ ಜಾಸ್ತಿ ಇದೆ.
ಅಂದರೆ ಪ್ರಯತ್ನ ಮಾಡಿದ್ದಾರೆ ಇಷ್ಟು ದಿನಗಳ ಕಾಲ ಸರ್ಕಾರ ಈಗಾಗಲೇ ಒಂದು ಕಡೆ.
ಎಸ್, ಆ ಹದಿಮೂರನೇ ಪಾಯಿಂಟ್ ಇದೆಯಲ್ಲ, ಅದನ್ನ ನಿರ್ಣಾಯಕವಾಗಿ ತಗೊಂಡಿದ್ರು.
ಹ್ಞೂ
ಆಮೇಲೆ ಸರ್ಕಾರಕ್ಕೆ ಒಂದಷ್ಟು ಪ್ರೆಷರ್ ಜಾಸ್ತಿ ಆಗ್ತಾ ಇದೆ.
ಹೌದು,
ಇಲ್ಲಿ ಸರ್ಕಾರ ಆ ಪ್ರೆಷರ್ಗೆ ತಿರುಗುಬಾಣವಾಗಿ ಉತ್ತರ ಕೊಡ್ತಾ ಇಲ್ಲ. ನಿಮಗೆ ನೆನಪಿದೆಯಾ? ಒಂದು ವೇಳೆ ವಿಪಕ್ಷಗಳು ಏನಾದರೂ ಕುಳಿತುಕೊಂಡು ವಿರೋಧವಾಗಿ ಅಪೋಸ್ ಮಾಡಿದ್ರೆ ನಾವು ನಮಗೆ ಗೊತ್ತಿದೆ ಸರ್ಕಾರಕ್ಕೆ ಏನು ಮಾಡಬೇಕು ಅಂತ, ನಾವು ನಿರಂತರವಾಗಿ ತನಿಖೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು.
ಮಾತಾಡಿದ್ರೆ ಹ್ಞೂ ಹ್ಞೂ ಹ್ಞೂ
ಆದರೆ ಇಲ್ಲಿ ಡಿ ಕೆ ಶಿವಕುಮಾರ್ ಏನು ಹೇಳ್ತಾರೆ?
ಹ್ಞೂ
ಇಲ್ಲ, ಏನೂ ಇಲ್ಲ, ಆತ ಸುಳ್ಳು ಅಂತಾರೆ. ನೇರವಾಗಿ ನೇರವಾಗಿ ಜಡ್ಜ್ಮೆಂಟ್ ಕೊಡ್ತಾರೆ.
ಹೌದು, ಅದೇ ಹೆಂಗೆ ಸಾಧ್ಯ?
How it's possible?
ಅದೇ ಅದೇ
ರಾಜಕಾರಣಿಗಳಾಗಿ ಆಮೇಲೆ ಒಂದು ತನಿಖೆ ಮಾಡಿಸ್ತಾ ಇರೋದು ಅದೇ ಪಕ್ಷ, ಅದೇ ಸರ್ಕಾರ.
ಹೌದು. ಹ್ಞೂ
ಸರ್ಕಾರದಲ್ಲಿ ಇದ್ಕೊಂಡು ಏನೂ ಇಲ್ಲ ಅಂತ ಇವರು ಮುಂಚಿತವಾಗಿ ಜಡ್ಜ್ಮೆಂಟ್ ಕೊಡ್ತಾ ಇದ್ದಾರೆ.
ಹ್ಞೂ ನೇರ ನೇರವಾಗಿ ಹೇಳಿಕೆ ಕೊಡ್ತಾರೆ,
ಎಸ್ ಐ ಟಿ ಏನೂ ಇಲ್ಲ ಅಂತ ಹೇಳೋದ್ರಲ್ಲಿ ಮತ್ತಿನ್ನೇನು? ಸರ್ಕಾರನೇ ಏನೂ ಇಲ್ಲ ಅಂತ ಡಿ ಕೆ ಶಿವಕುಮಾರ್ ಏನಿಲ್ಲ ಅಂತ ಡಿಕ್ಲೇರ್ ಮಾಡ್ತಿರುವಾಗ ಎಸ್ ಐ ಟಿ ಡಿಕ್ಲೇರ್ ಮಾಡಲ್ಲ ಅನ್ನೋ ಏನ್ ಗ್ಯಾರಂಟಿ ಚಂದ್ರಕಲಾ?
ಡಿಕ್ಲೇರ್ ಮಾಡಿಬಿಡ್ತಾರೆ. ಹೌದು ಹೌದು ಹೌದು, ನಿಜ ನಿಜ, ಸಸ್ಪೆನ್ಸ್ ಅಂತ.
ಹೆಂಗ್ ನಂಬ್ತೀರಾ ನೀವು?
ಹೌದು, ಈ ಥರ ಇನ್ನೇನು.
ನೋಡ್ರಿ, ನನ್ನ ಪ್ರಕಾರ ಜನಗಳೇನಾದ್ರೂ ಕೇಳಿದ್ರೆ ಕ್ಲೀನ್ ಚಿಟ್ ಕೊಡೋದಕ್ಕೆ ಅಂತಾಲೇ ಎಸ್ ಐ ಟಿಯನ್ನು ರಚನೆ ಮಾಡಿರೋದು.
ಹ್ಞೂ ಹಂಗಂತೀರಾ?
ಅರ್ಥವಾಯ್ತಾ ನಿಮಗೆ? ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಯ್ತಾ?
ಅಂದರೆ ಈಗ ಒಂದು ಕಡೆ ಈಗ ಜನನಾಗಿರ್ ಗೊತ್ತಾಯ್ತು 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 ಈಗ ನೋಡಿ ದಿವಿತ್, ನೀವು ಹೇಳಿದ್ ಕರೆಕ್ಟ್ ಇಲ್ಲ ಅಂತಲ್ಲ.
ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಯ್ತಾ?
ಒಂದು ಕಡೆ ಎಸ್ ಐ ಟಿ ರಚನೆ ಮಾಡಲಿಲ್ಲ ಅಂತಂದ್ರೆ ಪ್ರಾಬ್ಲಮ್ ಆಗ್ತಿತ್ತು, ಮತ್ತೊಂದು ಕಡೆ ಜಿ ಪಿ ಆರ್ ತರಿಸ್ಲಿಲ್ಲ ಅಂದ್ರೆ ಅದು ಪ್ರಾಬ್ಲಮ್ ಆಗ್ತಿತ್ತು.
ಹ್ಞೂ
ಈಗ ನೀನ್ ಕೋ ಅದೇನೋ ಹೇಳ್ತಾರೆ, ನೀನು ಹತ್ತಂಗ್ ಮಾಡು ನಾನು ಸತ್ತಂಗ್ ಮಾಡ್ತೀನಿ ಅನ್ನೋ ಥರ ಆಗೋಗ್ಬಿಟ್ಟಿದೆ ಅಲ್ವಾ?
ನನ್ನ ಪಾಯಿಂಟ್ ನಿಮಗೆ ಅರ್ಥ ಆಗ್ಲಿಲ್ವಾ?
ಅರ್ಥ ಆಯ್ತು ಅರ್ಥ ಆಯ್ತು. ಆ್ಯಕ್ಚುಲಿ ಈಗ ನೀವು ಹೇಳಿದ್ದು ಅರ್ಥ ಆಯ್ತು ನನಗೆ.
ಎಸ್ ಐ ಟಿ ರಚನೆ ಮಾಡಿರೋದೇ ಕ್ಲೀನ್ ಚಿಟ್ ಕೊಡೋಕೆ. ಯಾರಿಗೆ ಕೇಳ್ಬೇಡಿ ನನ್ನ ಹತ್ರ ಯಾರಿಗೆ ಅಂತ.
ಹ್ಞೂ ಹ್ಞೂ ಗೊತ್ತಿದೆ.
ಒಟ್ಟಿನಲ್ಲಿ ಧರ್ಮಸ್ಥಳದಲ್ಲಿ ಈ ರೀತಿಯ ಘಟನೆಗಳು ನಡೀತಾ ಇಲ್ಲ, ಇದೆಲ್ಲ ಸುಳ್ಳು ಅಂತ ಕ್ಲೀನ್ ಚಿಟ್ ಕೊಡೋಕೆ.
ಹ್ಞೂ ಹ್ಞೂ ಅಂದ್ರೆ
ಇರಬಹುದು. ನಾನು ಹೇಳ್ತಾ ಇಲ್ಲ, ಯಾರೋ ಆಪ್ತರು ಹೇಳಿದ್ರು, ಯಾರೋ ಆಪ್ತರು ನನ್ನ ಹತ್ರ ಹೇಳಿದ್ರು, ಬ್ರದರ್ ಇದು ಕೊಡ್ತಾ ಇರೋದೇ ಇದಕ್ಕೆ, ಬೇಕಾದ್ರೆ ನೋಡಿ ಅಂತ.
ಜನರ ಅಭಿಪ್ರಾಯ. ಹ್ಮ್ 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 ಹ್ಮ್
ಸೊ ಹಂಗಾಗಿ ಗೊತ್ತಿಲ್ಲಪ್ಪ, ಏನು ಬೇಕಾದರೂ ಆಗಬಹುದು.
ಆಗಿರ್ಬೋದು.
ನಾನಂತೂ ಎಸ್ ಐ ಟಿ ಮೇಲೆ, ಪ್ರಣವ್ ಮೊಹಂತಿ ಮೇಲೆ, ಅನುಚೇತ್ ಮೇಲೆ ನಂಬಿಕೆ ಇಟ್ಟಿದ್ದೇನೆ. ಇನ್ನು ಜಿತೇಂದ್ರ ದಯಾಮ ಅವ್ರದ್ದು ಕತೆಗಳು ಏನೇನೋ ಇದೆ, ಅವ್ರ ಮೇಲೆ ಡಿಪಾರ್ಟ್ಮೆಂಟಲ್ ಆರ್ಡರ್ ಇದೆ, ಆ್ಯಕ್ಚುಲಿ ಎನ್ಕ್ವೈರಿ ಮಾಡೋದಕ್ಕೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಇದೆ, ಡಿ ಮಾಡಬೇಕು ಅವ್ರ ಮೇಲೆ,
ಹ್ಮ್ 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 ಹ್ಮ್
ಮಾಡಿಲ್ಲ. ಅದೊಂದು ಕೇಸ್ ಇದೆ, ಅದ್ರ ಬಗ್ಗೆ ನಾನು ಇನ್ನೊಂದಿನ ಮಾತಾಡೋಣ ಅಲ್ಲ, ಈಗ ಆಲ್ರೆಡಿ ಮಾತಾಡಿದ್ದೀವಿ.
ಎಸ್ ಹ್ಮ್ ಹ್ಮ್
ಸೋಮವಾರ ಸಸ್ಪೆನ್ಸ್ ಏನು? ಧರ್ಮಸ್ಥಳ ಶವ ಹೂತಿಟ್ಟ ಪ್ರಕರಣಕ್ಕೆ ಆನ್ಲೈನ್ ಗ್ರಾಫಿಕ್ಸ್, ಸೋಮವಾರ ಸಸ್ಪೆನ್ಸ್ ಏನು ಅಂತ.
ಹ್ಮ್ ಹ್ಮ್
ಓಕೆನಾ? ಎಸ್ ಐ ಟಿ ತನಿಖೆ ನಿರಂತರ ಮತ್ತೆ ಜೋರಾಗಲಿದೆ, ನಾಳೆ ಕಾರ್ಯಾಚರಣೆ ಬಂದಾಗುವ ಸಾಧ್ಯತೆ ಇದೆ ಚಂದ್ರಕಲಾ.
ಹ್ಮ್
ಸೋಮವಾರ ಬಯಲಾಗಲಿದೆ ಧರ್ಮಸ್ಥಳ ರಹಸ್ಯ, ಕಾದು ನೋಡೋಣ ಚಂದ್ರಕಲಾ. ಸೋಮವಾರ ಧರ್ಮಸ್ಥಳ ಫೈಲ್ಸ್ ರೆಡಿ ಸಾಧ್ಯತೆ, ರೆಡಿ ಆಗ್ಲಿ ನೋಡೋಣ ಚಂದ್ರಕಲಾ. ಮಧ್ಯಂತರ ವರದಿ ನೀಡಲು ಎಸ್ ಐ ಟಿ ರೆಡಿ ಮಾಡಿಕೊಳ್ತಾ ಇದೆ, ಅದನ್ನು ನೋಡೋಣ. ಅಧಿಕೃತ ಮಾಹಿತಿಯನ್ನು ಹೊರ ಜಗತ್ತಿಗೆ ತಿಳಿಸುತ್ತಂತೆ ಎಸ್ ಐ ಟಿ.
ಎಸ್, ಒಂದು ಕಡೆ ಈಗ
ಈ ಸಿದ್ದರಾಮಯ್ಯನವ್ರ ಸ್ಟೈಲಲ್ಲಿ ಹೇಳ್ಬೇಕು ಅಂದ್ರೆ ಧರ್ಮಸ್ಥಳ ರಹಸ್ಯ ಬಯಲಾಗುತ್ತಾ, ಕಾದು ನೋಡೋಣ.
ಹ್ಮ್
Okay, next breaking ಏನಿದೆ?
S, next breaking, ಶವ ಹೂತಿದ್ದಾಗಿ ಈಗಾಗಲೇ ಇನ್ನು ಮಾಸ್ಕ್ ಮ್ಯಾನ್ ದೂರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ದೂರು ಅರ್ಜಿಯೊಂದಿಗೆ ಬಂದಿದ್ದಾರೆ ಜಯಂತ್ ಅನ್ನುವಂಥವ್ರು. ಎಸ್ ಐ ಟಿ ಠಾಣೆಗೆ ಆಗಮಿಸಿದ್ದಾರೆ ದೂರುದಾರ ಜಯಂತ್. ಎರಡ್ ಸಾವಿರದ ಹತ್ತರಲ್ಲಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿಗೆ ದೂರನ್ನ ನೀಡಿದ್ದಾರೆ. Back to back back to back ಬರ್ತಿದ್ದಾರೆ. ಈಗ ಮೂವತ್ತೈದರಿಂದ ನಲವತ್ತು ವರ್ಷ ವಯಸ್ಸಿನ ಮಹಿಳೆಯ ಕೊಲೆ ಪ್ರಕರಣ ಮತ್ತೆ ಸದ್ದನ್ನ ಉಂಟು ಮಾಡ್ತಾ ಇದೆ. ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಲಾಡ್ಜ್ ನಲ್ಲಿ ಕೊಲೆಯಾದ ಸ್ಥಿತಿಯಲ್ಲಿ ಮಹಿಳೆಯ ಮೃತದೇಹ ಪತ್ತೆಯಾಗಿತ್ತಂತೆ. ಎಸ್, ಕೊಲೆಯಾದ ದಿನವೇ ಅಂತ್ಯಕ್ರಿಯೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಲಭ್ಯ ಆಗ್ತಾ ಇದೆ. ಯಾವುದೇ ರೀತಿಯಾದಂತಹ ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿಲ್ಲ. ಗುರುತು ಪತ್ತೆ ಆಗದೆ ಇದ್ರು ಅಪರಿಚಿತ ಶವ ವಿಲೇವಾರಿ ಮಾಡಿದ್ಯಾಕೆ? ಆರ್ ಟಿ ಐ ಮೂಲಕ ದಾಖಲೆಗಳನ್ನ ಪಡ್ಕೊಂಡು ಠಾಣೆಗೆ ಬಂದಿದ್ರಂತೆ ಜಯಂತ್. ಎರಡ್ ಸಾವಿರದ ಹತ್ತರಲ್ಲಿ ಆಗಿದೆ ಅನ್ನುವಂಥ ಘಟನೆಗೆ ಇವತ್ತು ನ್ಯಾಯವನ್ನ ಕೇಳೋದಕ್ಕೆ ಬಂದಿದ್ದಾರೆ. ಗಮನಿಸ್ತಾ ಇದ್ರೆ ಎಲ್ಲ ಎವಿಡೆನ್ಸ್ಗಳನ್ನು ಕೂಡ ಇಟ್ಕೊಂಡು ಬಂದಿದ್ದಾರೆ. ಸೊ ಏನೋ ಲಾಡ್ಜ್ ನಲ್ಲಿ ಮಹಿಳೆ ಸಾವನ್ನಪ್ಪಿದ್ರಂತೆ ಅವತ್ತಿನ ದಿನಾನೇ.
ನನಗನ್ನಿಸ್ತಾ ಇದೆ ಚಂದ್ರಕಲಾ, ಈ ಜಯಂತ್ ಇದಾನಲ್ಲ, ಈತ ಯಾಕೋ ಪುಂಗಿದಾಸ ಅಂತ ನನಗನ್ನಿಸ್ತಾ ಇದೆ.
ಹ್ಮ್ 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 ಅದಂಗೆ ಹೇಳ್ತೀರ ದಿವ್ಯ? ಹ್ಮ್ ಅದೇ ಅದೇ ಯಾಕೆ?
ಯಾಕೆ ಅಂತ ಕೇಳಿ. ಜಯಂತ್ ಕೆಲಸ ಏನು?
ಹ್ಮ್
ಈತ ಕೊಲೆ ಮಾಡಿರೋದನ್ನು ಮತ್ತು ಹೂತ ಹಾಕಿರುವುದನ್ನು ಈತ ಕಂಡಿದ್ದಾನೆ.
ಹ್ಮ್
ಈತ ಸೊ ಎರಡು ಸಾವಿರದ ಹತ್ತರಲ್ಲಿ ಕೊಲೆ ಪ್ರಕರಣಕ್ಕೆ ಸಂಬಂಧಿ ಸಂಬಂಧಿಸಿದಂತೆ ಎಸ್ ಐ ಟಿ ದೂರು ಕೊಡ್ತಾ ಇದ್ದಾನೆ. ಆಮೇಲೆ ಬಾಲಕಿಯ ಶವವನ್ನು ಕೂಡ ಹೂತಿದ್ದಾನೆ, ಈತ ನೋಡಿದ್ದಾನೆ ಜಯಂತ್.
ಈತ ಆ ಜಯಂತ್. ಹ್ಮ್
ಈತ ಇಷ್ಟೆಲ್ಲ ಮಾಡಿದ್ಮೇಲೆ ಈತ ಏನು ಮಾಡಬೇಕು?
ಹ್ಮ್ ಕಂಪ್ಲೇಂಟ್ ಮಾಡ್ಬೇಕು.
ಎಸ್ ಐ ಟಿಗೆ ಬಂದು ಕಂಪ್ಲೇಂಟ್ ಮಾಡಿದ್ದಾನೆ, ಓಕೆ, ಎಸ್ ಐ ಟಿ ಜೊತೆ ಇರಬೇಕು, ಇವನ್ ಪಾಡಿಗೆ ಇವನು, ಇವನ್ ರಕ್ಷಣೆಯನ್ನು ಇವನು ಮಾಡ್ಕೊಂಡಿರಬೇಕು.
ಹ್ಮ್ ಹ್ಮ್
ಈ ವ್ಯಕ್ತಿ ಯಾಕೆ
ಹ್ಮ್
ಈ ಸೌಜನ್ಯ ಪರ ಹೋರಾಟಗಾರರ ಜೊತೆಯಲ್ಲಿದ್ದಾನೆ.
ಹ್ಮ್
ಇವನಿಗೇನು ಕೆಲಸ ಅಲ್ಲಿ? ಇವನು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟವನು.
ಓಕೆ
ಓಕೆ, ಸೌಜನ್ಯದು ಕೂಡ ಧರ್ಮಸ್ಥಳ ಸಂಬಂಧಪಟ್ಟದ್ದೇ, ಅವ್ರ ಜೊತೆ ಇರಬಾರ್ದು ಅಂತನೂ ಏನಿಲ್ಲ,
ಹ್ಮ್ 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 ಹ್ಮ್
ಇದ್ದನಾ ಓಕೆ ಇರಲಿ.
ಹ್ಮ್ ಹ್ಮ್
ಸುವರ್ಣ ನ್ಯೂಸ್ ಚಾನಲ್ ರಿಪೋರ್ಟರ್ ಮೇಲೆ ಹಲ್ಲೆ ಆದಾಗ
ಹ್ಮ್
ಆ ರಿಪೋರ್ಟರ್ಗೆ ಒಂದು ವಿಡಿಯೋ ಲಭ್ಯ ಆಗುತ್ತೆ.
ಹ್ಮ್ ಓಕೆ
ಒಂದು ವಿಡಿಯೋ, ಏನಯ್ಯ ನಿನ್ನ ಮೇಲೆ ಹಲ್ಲೆ ಮಾಡಿದ್ವಾ? ಇಲ್ಲ ಅಂತ ನಾನು ರಿಪೋರ್ಟರ್. ಆ ವಿಡಿಯೋ ಮಾಡ್ಕೊಂಡಿರೋದು ಇದೇ ಜಯಂತ್.
ಓಕೆ
ಇವನಿಗೇನು ಕೆಲಸ?
ಹ್ಮ್
ಇವನು ಯಾಕೆ ಅದನ್ನು ರೆಕಾರ್ಡ್ ಮಾಡ್ಕೊಳ್ಬೇಕು?
ಅವಶ್ಯಕತೆ ಇರಲಿಲ್ಲ.
ಹೆದರಿಸಿ ಬೆದರಿಸಿ ಆ ರಿಪೋರ್ಟರ್ಗೆ ಹಲ್ಲೆ ಮಾಡಿಲ್ಲ ಅಂತ ಈತ ಹೇಳಿಸಿದ್ದಾನೆ.
ಓಕೆ ಓಕೆ
ಇವನು ಸಾಕ್ಷಿದಾರ, ಮುಚ್ಕೊಂಡು ಸಾಕ್ಷಿದಾರ ಅಂತಲೇ ಇರಬೇಕು. ಈ ನಾಟಕಗಳೆಲ್ಲ ಯಾಕೆ?
ಡೋಂಗಿ.
ಈಗ ಎಲ್ಲೋ ಒಂದು ಕಡೆ ಅನಾಮಿಕನ ಮೇಲೆ ಕಾನ್ಫಿಡೆನ್ಸ್ನ ಕಳ್ಕೊತಾ ಇದ್ದಾರೆ. ಇವನ ಮೇಲೆ ಒಂಚೂರು ಕಾನ್ಫಿಡೆನ್ಸ್ ಬಂತು ನನಗೆ, ಈ ಈ ಜಯಂತ್ ಆದ್ರೂ ನೋಡೋನಪ್ಪ, ಯಾವನೊಬ್ಬ ಧೈರ್ಯ ಮಾಡ್ಕೊಂಡು ಬಂದವನಲ್ಲ ಅಂತ ಹೇಳಿ ಸ್ವಲ್ಪ ನಾನೇನೋ ಖುಷಿ ಪಡ್ತಿರೋ ಸಂದರ್ಭದಲ್ಲಿ, ಅಲ್ಲ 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 ಬಂಡಲ್ ಬಂಡಲ್ ಸಾಯ್ಲಿ, ಇವನು ಖುಷಿಯಾಗಿ ಇವನು ಏನೋ ಖುಷಿ ಪಟ್ಟಿದ್ದೆ ನಾನು ಇವನು ಬಂದಿದ್ದಕ್ಕೆ.
ಕಾನ್ಫಿಡೆಂಟ್ ಲೆವೆಲ್ ಬಂದವನ. ಹಾ ಹಾ ಅಲ್ಲಿ ನೋಡಿ ಕೈಯಲ್ಲಿ ಬಂಡಲ್ ಬಂಡಲ್ ಗಟ್ಲೆ. ಹ್ಮ್ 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 ಹ್ಮ್
ಚಂದ್ರಕಲಾ ಇವನೇನೋ ತೋರಿಸ್ಬಿಡ್ತಾನೆ, ಅಗದು ಬಗದು ಬಿಡ್ತಾನೆ ಅಂತ. ಇವನು ಹೋಗ್ಬಿಟ್ಟು ಅವ್ರ ಜೊತೆ ಸೇರ್ಕೊಂಡು ಅಲ್ಲಿ ರಿಪೋರ್ಟ್ರಿಗೆ ಇದು ಮಾ ಧಮಕಿ ಹಾಕಿ ಹೆದರ್ಸೋದು ಯಾಕೆ?
ಧಮಕಿ ಹಾಕು. ಹೌದು.
ಇವನ್ ಕೆಲಸ ಏನೋ?
ಹ್ಮ್
ಇವನ್ ಕೆಲಸ ಅದ? ಎಸ್ ಐ ಟಿ ಜೊತೆ ಇರಬೇಕು, ತನಿಖೆಗೆ ಸಹಕರಿಸ್ಬೇಕು.
ಹೌದು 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 ಅಷ್ಟೆ.
ಅದು ಬಿಟ್ಬಿಟ್ಟು ಅಧಿಕ ಪ್ರಸಂಗ ಯಾಕೆ? ನಿಮಗೇನು ಅನ್ಸುತ್ತೆ?
ಅದೇ ಅದೇ ಅನ್ಸೋದು. ಆರ್ ಟಿ I ಮೂಲಕ ದಾಖಲೆಗಳನ್ನ ಪಡ್ಕೊಂಡು ಠಾಣೆಗೆ ಬಂದಿದ್ರಂತೆ.
ಹ್ಞೂ ಹ್ಞೂ
ಬಟ್ ಈಗ ಬಂದು ಈ ರೀತಿ ಅಂದ್ರೆ ನಾನು ನೋಡ್ಬಿಟ್ಟಿದ್ದೀನಿ, ಆ ಶೌಚಾಲಯದ ಹತ್ರ ನಿಂತ್ಕೊಂಡು ನಾನು ಈ ಅನಾಮಿಕ ವ್ಯಕ್ತಿ, ಈಗ ಅವ್ರು ಹೇಳ್ತಿರೋದೇನು ಅಂತಂದ್ರೆ ಈ ಅನಾಮಿಕ ವ್ಯಕ್ತಿ ಆ ವ್ಯಕ್ತಿ ಅಲ್ವೇ ಅಲ್ಲ, ಬೇರೆ ವ್ಯಕ್ತಿ ಹೆಣ ಉಳ್ತಿದ್ದ ಅನ್ನುವಂಥ ಹೇಳಿಕೆನೂ ಕೂಡ ಕೆಲವೊಬ್ರು ಈ ಹಿಂದೆನೂ ಕೊಟ್ಟಿದ್ದಾರೆ.
ಹ್ಞೂ
ಸಾಕಷ್ಟು ಜನರು, ಒಂದಿಬ್ರು ಮೂರು ಜನ ಬಂದಿದ್ರು.
ಯಾರ್ರೀ ಅದು? ಹಾಂ,
ಬಂದು ಅವ್ರು ಹೇಳಿದ್ದೇನು, ಈ ಅನಾಮಿಕ ವ್ಯಕ್ತಿ ಅಂತ ಏನ್ ನೀವು ಕರ್ಕೊಂಡ್ ಬಂದಿದ್ರಲ್ಲ, ಅಂದ್ರೆ ಕ್ಯಾಮ್ರಾ ಮುಂದೆ ಬಂದಿದ್ರು, ಸೊ ಅಲ್ಲಿ ಹೇಳಿಕೆಯನ್ನ ಕೊಟ್ರು, ಈ ಅನಾಮಿಕ ವ್ಯಕ್ತಿಯನ್ನ ಏನ್ ನೀವು ಕರ್ಕೊಂಡ್ ಬಂದಿರಲ್ಲ, ನಾವು ಹೆಣ ಉಳುವಂತ ಸಂದರ್ಭದಲ್ಲಿ ನೋಡಿದಂತ ವ್ಯಕ್ತಿ ಈತ ಅಲ್ವೇ ಅಲ್ಲ ಅಂತ ಒಂದಿಬ್ರು ಹೇಳಿದ್ರು.
ಎಲ್ಲಿಗೆ ಬಂದಿದ್ರು? ಹಾಂ ಹ್ಞೂ ಹ್ಞೂ ಹ್ಞೂ
ಒಬ್ಬೊಬ್ರು ಒಂದೊಂದ್ ರೀತಿ ಹೇಳಿಕೆಯನ್ನ ಕೊಡ್ತಿದ್ರೆ ಇನ್ನೇನು ಎಸ್ ಐ ಟಿ ಕನ್ಫ್ಯೂಷನ್ ಆಗದೆ ಇನ್ನೇನಾಗುತ್ತೆ ಹೇಳಿ ನೀವು.
ಹ್ಞೂ ಈ ವ್ಯಕ್ತಿ ಜಯಂತ್ ಹಾಕ್ತಿರೋ ಪಾಯಿಂಟ್ಗಳು ಚೆನ್ನಾಗಿದೆ.
ಹ್ಮ್
ಲಾಡ್ಜ್ನಲ್ಲಿ ಕೊಲೆಯಾದ ಸ್ಥಿತಿಯಲ್ಲಿ ಅದು ಸಿಕ್ಕಿತ್ತು, ಕೊಲೆಯಾದ ದಿನವೇ ಅಂತ್ಯಕ್ರಿಯೆ ಮಾಡಿದ್ದಾರೆ, ಗುರುತು ಪತ್ತೆಯಾಗದಿದ್ರು ಅಪರಿಚಿತ ಶವ ವಿಲೇವಾರಿ ಮಾಡಿದ್ಯಾಕೆ?
ಹೌದು. ಹ್ಮ್ ಅಲ್ಲ ದಿವಿತ್, ಈಗ ಒಂದು ಒಂದು ನಿಮಿಷ ಒಂದು ನಿಮಿಷ.
ಆರ್ ಟಿ ಎಲ್ ತಗೊಂಡಿದ್ದಾನೆ ಆಯ್ತಾ? ಈ ಪಾಯಿಂಟ್ ಓಕೆ.
ಈಗ ಲಾಡ್ಜ್ ಅಂತ ಅಂದಮೇಲೆ ಯಾರೇ ಆಗಲಿ ವಿತೌಟ್ ಪ್ರೂಫ್ ಯಾರು ಲಾಡ್ಜಿಗೆ ಬಿಡೋದಿಲ್ಲ.
ಹ್ಞೂ
ಗಮನಿಸಿರ್ತೀರ ಅನ್ಸುತ್ತೆ ನನಗೆ ಗೊತ್ತಿರೋ ಮಟ್ಟಿಗೆ.
ಹ್ಞೂ
ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಅಥವಾ ಒಂದು ಪ್ರೂಫ್ ಅಂತ ಇದ್ದೇ ಇರುತ್ತೆ. ಬಟ್ ಇಲ್ಲಿ ಅಪರಿಚಿತ ಮಹಿಳೆಯ ಶವ ಅಂತ ಹೆಂಗೆ ಡಿಕ್ಲೇರ್ ಮಾಡೋಕೆ?
ನೀವು ಬುದ್ಧಿವಂತರು.
ಅಲ್ಲಲ್ಲ, ಹೇಳ್ತಾ ಇರೋದು ಜಸ್ಟ್ ನಾನು ಅವರೇ ಹಾಕಿದ್ದ ಪಾಯಿಂಟ್ ಅಲ್ಲೇ ನಾನು ಹೇಳ್ತಾ ಇದ್ದೀನಿ.
ಹ್ಞೂ
ಒಬ್ಬ ಮಹಿಳೆಯನ್ನ ಲಾಡ್ಜಿಗೆ ಬಿಡ್ತಾರೆ ಅಂತಂದ್ರೆ ವಿತೌಟ್ ಪ್ರೂಫ್ ಬಿಡೋದಿಲ್ಲಲ್ವಾ?
ಅಲ್ಲೆಲ್ಲಿದೆ ಪಾಯಿಂಟು? ಲಾಡ್ಜ್ ಒಳಗಡೆನೆ ಇದ್ರು, ರೂಮಲ್ಲೇ ಸಿಕ್ಕಿದ್ರು ಅಂತ.
ಈ ಅವ್ರು ಹೇಳ್ತಿದಾರಲ್ವಾ ಲಾಡ್ಜಲ್ಲಿ ಸಿಕ್ಕಿರುವಂತಹ ಹಾ ಕೊಲೆಯಾದ ಸ್ಥಿತಿಯಲ್ಲಿ ಲಾಡ್ಜ್ನಲ್ಲಿ, ಮತ್ತಿನ್ನೆಲ್ಲಿ
ಲಾಡ್ಜ್ನಲ್ಲಿ ಅಂದರೆ ಲಾಡ್ಜ್ ಒಳಗಡೆ ಅಲ್ಲ, ರೂಮ್ ಒಳಗಡೆ ಅಲ್ಲ, ಲಾಡ್ಜ್ ಹಿಂಭಾಗ.
ದಿವಿತ.
ಎಸ್, ಹಂಗೆ ಇರೋದಲ್ಲಿ ಅನಾಮಿಕ ಆರೋಪ.